ಮೂಲವ್ಯಾಧಿ ಸಮಸ್ಯೆಯನ್ನ ನಿವಾರಣೆ ಮಾಡಿಕೊಳ್ಳೋದು ಹೇಗೆ? ಆಳವಾಗಿ ಗುದದ್ವಾರದ ಒಳಗಡೆ ಒಂಥರ ಹುತ್ತ ಬೆಳ್ಕೊಂಡಂಗೆ ಬೆಳ್ಕೊಂಡಿರ್ತದೆ, ಒಳಗಡೆ ಇನ್ಫೆಕ್ಷನ್ ಜಾಸ್ತಿ ಇರ್ತದೆ. ಅಜೀರ್ಣದಿಂದಾಗಿ, ಮಲಬದ್ಧತೆ ಸಮಸ್ಯೆಯಿಂದಾಗಿ ಹಾಗೂ ಆಹಾರ ಶೈಲಿಯಲ್ಲಿ ಆಗ್ತಕ್ಕಂಥ ತಪ್ಪುಗಳಿಂದಾಗಿ ಮೊದಲು ಕಾರಣಗಳನ್ನು ಸರಿಪಡಿಸ್ಕೊಳ್ಳದಿದ್ರೆ ನಾವು ಯಾವುದೇ ಕಾಯಿಲೆಗಳನ್ನ ಶಮನ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗೋದಿಲ್ಲ. ನೀರು ಸರಿಯಾಗಿ ಕುಡಿದ್ರೆ ಈ ಥರದ ಮಲವಿಕಾರಗಳು ಉಂಟಾಗೋದಿಲ್ಲ. ಮಲವಿಕಾರ ಉಂಟಾಗ್ಲಿಲ್ಲ ಅಂದ್ರೆ ಪೈಲ್ಸು, ಪಿಸ್ತುಲ್ಲ, ಪಿಜರ್ ಬರೋದೇ ಇಲ್ಲ. ಮುಟ್ಟಿದ್ರೆ ಮುನಿ ಸೊಪ್ಪನ್ನ ಚೆನ್ನಾಗಿ ಅರೆದು ಚಟ್ನಿ ತಯಾರಿಸ್ಕೊಳ್ಳಿ. ಒಂದು ಚಮಚದಷ್ಟು ಮುಟ್ಟಿದ್ರೆ ಮುನಿ ಸೊಪ್ಪಿನ ಚಟ್ನಿ, ಹಾಗೆಯೇ ಅರ್ಧ ಚಮಚದಷ್ಟು ಈ ಒಂದು ನುಗ್ಗೆ ಸೊಪ್ಪಿನ ಚಟ್ನಿ. ನೀವು ಮನೆಯಲ್ಲೇ ಈ ಚಿಕಿತ್ಸೆಗಳನ್ನು ಮಾಡ್ಕೊಳ್ಳೋದ್ರ ಮೂಲಕ ಪೈಲ್ಸ್, ಪಿಜರ್, ಪಿಸ್ತುಲ್ಲ ಸಮಸ್ಯೆಗಳನ್ನು ಸರಿಪಡಿಸ್ಕೊಳ್ಬೋದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಮೂಲವ್ಯಾಧಿ ಸಮಸ್ಯೆಯನ್ನ ನಿವಾರಣೆ ಮಾಡಿಕೊಳ್ಳೋದು ಹೇಗೆ ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಮೂಲವ್ಯಾಧಿಯಲ್ಲಿ ಹಲವಾರು ಪ್ರಕಾರಗಳು: ಪೈಲ್ಸ್, ಪಿಸ್ತುಲ್ಲ, ಪಿಜರ್, ಬಗಂದರ್, ಹೀಗೆ ಹಲವಾರು ರೀತಿಯ ಮೂಲವ್ಯಾಧಿ ಸಮಸ್ಯೆಗಳು ಬರ್ತವೆ. ಈ ಪಿಸ್ತುಲ್ಲ ಅಂತ ಇದೆಯಲ್ಲ, ಈ ಸಮಸ್ಯೆ ನಿವಾರಣೆ ಆಗೋದು ಸ್ವಲ್ಪ ಕಷ್ಟ. ಈ ಪಿಜರು, ಪೈಲ್ಸು ಇವೆಲ್ಲ ಬೇಗ ನಿವಾರಣೆ ಆಗಿಬಿಡ್ತವೆ. ಯಾಕಂದರೆ ಪಿಸ್ತುಲದಲ್ಲಿ ಏನಾಗಿರುತ್ತೆ, ಇನ್ಫೆಕ್ಷನ್ ಒಳಗೆ ಹೋಗಿರ್ತದೆ, ಆಳವಾಗಿ ಗುದದ್ವಾರದ ಒಳಗಡೆ ಒಂಥರ ಹುತ್ತ ಬೆಳ್ಕೊಂಡಂಗೆ ಬೆಳ್ಕೊಂಡಿರ್ತದೆ, ಒಳಗಡೆ ಇನ್ಫೆಕ್ಷನ್ ಜಾಸ್ತಿ ಇರ್ತದೆ. ಆದರೂ ಕೂಡ ಅದಕ್ಕೆ ಒಂದು ಕ್ಷಾರ ಚಿಕಿತ್ಸೆ ಅಂತ ಮಾಡ್ತಾರೆ. ಒಂದು ಆಯುರ್ವೇದದಲ್ಲಿ ಆ ಒಂದು ಕ್ಷಾರವನ್ನು ಒಂದು ಬತ್ತಿಗೆ ಅಂಟಿಸಿ ಆ ಬತ್ತಿಯನ್ನು ಒಳಗಡೆ ಎಲ್ಲಿ ಇನ್ಫೆಕ್ಷನ್ ಆಗಿಲ್ಲ ಅಲ್ಲಿ ಸೇರಿಸಿ ಆ ಒಂದು ಇನ್ಫೆಕ್ಷನ್ ತೆಗಿತಕ್ಕಂಥ ಚಿಕಿತ್ಸೆಗಳು ಕೂಡ ನಾವು ಕಾಣಬಹುದು. ಈ ಪೈಲ್ಸು ಮತ್ತು ಪಿಜರು ಈ ಥರ ಸಮಸ್ಯೆಗಳೇನಾದ್ರು ಇದ್ದರೆ ಕೆಲವು ಸಂದರ್ಭದಲ್ಲಿ ಪಿಸ್ತೂಲ ಕೂಡ ಗುಣ ಆಗ್ತದೆ. ಇದನ್ನು ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅಂತಕ್ಕಂಥದ್ದನ್ನು ಈ ದಿನದ ಸಂಚಿಕೆಯಲ್ಲಿ ನೋಡೋಣ. ಮೊದಲನೇದಾಗಿ ಈ ಸಮಸ್ಯೆಗಳು ಬರಲಿಕ್ಕೆ ಕಾರಣಗಳನ್ನು ತಿಳ್ಕೋಬೇಕು. ಅಜೀರ್ಣದಿಂದಾಗಿ, ಮಲಬದ್ಧತೆ ಸಮಸ್ಯೆಯಿಂದಾಗಿ ಹಾಗೂ ಆಹಾರ ಶೈಲಿಯಲ್ಲಿ ಆಗ್ತಕ್ಕಂಥ ತಪ್ಪುಗಳಿಂದಾಗಿ, ತಡವಾಗಿ ಮಲಗೋದ್ರಿಂದಾಗಿ, ಜೀವನ ಶೈಲಿಯಲ್ಲಿ ಆಗ್ತಕ್ಕಂಥ ಅಸಮತೋಲನದಿಂದಾಗಿ ಈ ಸಮಸ್ಯೆ ನಮಗೆ ಬರ್ತದೆ. ಹಾಗಿದ್ರೆ ಇದಕ್ಕೆ ಪರಿಹಾರ ಏನು?
ಇದಕ್ಕೆ ಪರಿಹಾರ ಅಂತ ಹೇಳಿದ್ರೆ, ಮೊದಲು ನಮ್ಮ ಅಜೀರ್ಣದ ಸಮಸ್ಯೆನ ಸರಿಪಡಿಸ್ಕೋಬೇಕು, ಮಲಬದ್ಧತೆಯ ಸಮಸ್ಯೆನ ಸರಿಪಡಿಸ್ಕೊಳ್ಬೇಕು. ಆ ನಂತರ ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ತಕ್ಕಂಥ, ಅದನ್ನು ಶಮನ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಮೊದಲು ಕಾರಣಗಳನ್ನು ಸರಿಪಡಿಸ್ಕೊಳ್ಳದಿದ್ರೆ ನಾವು ಯಾವುದೇ ಕಾಯಿಲೆಗಳನ್ನು ಶಮನ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗೋದಿಲ್ಲ. ಅದಕ್ಕೆ ಮಲಬದ್ಧತೆ ಮತ್ತು ಅಜೀರ್ಣದ ಸಮಸ್ಯೆ ನಿವಾರಣೆ ಆಗಬೇಕು ಅಂದರೆ ನಾವು ಆಹಾರ ಕ್ರಮದಲ್ಲಿ ತಪ್ಪಾಗಿರ್ತಕ್ಕಂಥ ಒಂದು ಆಹಾರವನ್ನು ಸೇವನೆ ಮಾಡ್ತಾ ಇರ್ತೇವೆ. ಫೈಬರೇ ಇರೋದಿಲ್ಲ ಆಹಾರದಲ್ಲಿ. ಹೆಚ್ಚು ಖಾರ, ಮಸಾಲೆ ಪದಾರ್ಥ, ಕರಿದ ಪದಾರ್ಥಗಳನ್ನು ತಿಂತಾ ಇರ್ತೀವಿ. ಈ ಬೀಡಿ, ಸಿಗರೇಟು, ಮದ್ಯಪಾನ, ಧೂಮಪಾನ ಇಂತಹ ದುಶ್ಚಟಗಳಿಗೆ ಬಲಿಯಾಗಿರ್ತೇವೆ. ಇವೆಲ್ಲವನ್ನು ಬಿಡಬೇಕು. ಈ ಒಂದು ಉಷ್ಣದಿಂದಾಗಿ ಪೈಲ್ಸ್ ಇನ್ನೂ ಹೆಚ್ಚಿಗೆ ಆಗ್ತಾ ಇರ್ತದೆ. ಜೊತೆಗೆ ಆಹಾರದ ಸಮಯ ನಿಗದಿಯಾಗಿರ್ಬೇಕು. ಬೆಳಗ್ಗೆ 7ರಿಂದ 8, ಹೆಚ್ಚಂದ್ರೆ 9, ಮಧ್ಯಾಹ್ನ 1ರಿಂದ 2, ಸಾಯಂಕಾಲ 6ರಿಂದ 6:30 ಒಳಗಡೆ ಪ್ರಸಾದ ಆಗಬೇಕು. ಅಂದ್ರೆ ಮಾತ್ರ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿರುತ್ತದೆ, ತಿಂದಿರುವ ಆಹಾರ ಜೀರ್ಣ ಆಗ್ತದೆ, ಇಂತಹ ಸಮಸ್ಯೆಗಳು ಬರೋದಿಲ್ಲ. ಜೊತೆಗೆ ಸಮರ್ಪಕವಾಗಿ ನೀರನ್ನು ಕುಡಿಬೇಕು. ಬಹಳ ಜನ ನೀರೇ ಕುಡಿಯೋದಿಲ್ಲ. ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ನೀರು ಕುಡಿಬೇಕು. ಆದರೆ ಅತಿಯಾಗಿ ನೀರು ಕುಡಿಯೋದಲ್ಲ. ಅತಿಯಾಗಿ ನೀರು ಕುಡಿದ್ರೆ ಮೃತ್ಯು ಬೇಗ ಬರ್ತದೆ ಅಂತ ಹೇಳ್ತದೆ ಆಯುರ್ವೇದ. ಸಾವು ಬೇಗ ಬರ್ತದೆ. ಅತಿಯಾಗಿ ನೀರು ಕುಡಿಯೋದಲ್ಲ, ಅಗತ್ಯಕ್ಕೆ ತಕ್ಕ ಹಾಗೆ ನೀರು ಕುಡಿಯೋದು. ನಾನು ಯಾರಿಗೆ ಹೇಳ್ತೇನೆ, ನೀರೇ ಕುಡಿಯೋದಿಲ್ಲ ಕೆಲವು ಜನ. ಮಲ ಆಗ್ತಾ ಇರ್ತದೆ, ತುಂಬಾ ಅಂಟು ಅಂಟು ತರ ಮಲ ವಿಸರ್ಜನೆ ಆಗ್ತಾ ಇರ್ತದೆ, ತುಂಬಾ ಗಟ್ಟಿಯಾಗಿ ಮಲ ವಿಸರ್ಜನೆ ಆಗ್ತಾ ಇರ್ತದೆ. ಅದಕ್ಕೆ ಕಾರಣ ಅಂದ್ರೆ ನೀರು ಸರಿಯಾಗಿ ಕುಡಿದೇ ಇರೋದು. ನೀರು ಸರಿಯಾಗಿ ಕುಡಿದ್ರೆ ಈ ತರದ ಮಲವಿಕಾರಗಳು ಉಂಟಾಗೋದಿಲ್ಲ. ಮಲವಿಕಾರ ಉಂಟಾಗ್ಲಿಲ್ಲ ಅಂದ್ರೆ ಪೈಲ್ಸು, ಪಿಸ್ತುಲ್ಲ, ಪಿಜರ್ ಬರೋದೇ ಇಲ್ಲ. ಹಾಗಾಗಿ ಸರಿಯಾಗಿ ನೀರನ್ನು ಕುಡಿಬೇಕು. ಆಹಾರದಲ್ಲಿ ಸ್ನಿಗ್ಧತೆ ಉಳ್ಳ ಆಹಾರವನ್ನು ಹೆಚ್ಚಾಗಿ ಸೇವನೆ ಮಾಡಬೇಕು. ಫೈಬರ್ ಆಹಾರಗಳನ್ನ ಹೆಚ್ಚಾಗಿ ಸೇವನೆ ಮಾಡಬೇಕು. ಅಂದ್ರೆ ಹೆಚ್ಚು ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಸೇವನೆ ಮಾಡಬೇಕು. ಅದರಲ್ಲಿ ಫೈಬರ್ ನಮ್ಮ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಆ ಒಂದು ಪೋಷಕ ತತ್ವಗಳು ಹೆಚ್ಚಾಗಿರ್ತವೆ. ಇದರಿಂದ ಕರಳು ಶುದ್ಧವಾಗಿರ್ತದೆ. ಕರಳು ಶುದ್ಧವಾಗಿತ್ತು ಅಂದ್ರೆ ಪೈಲ್ಸ್ ಬರೋದಿಲ್ಲ. ಜೊತೆಗೆ ಆಹಾರದಲ್ಲಿ ತುಪ್ಪ ಸೇವನೆ ಮಾಡ್ತಕ್ಕಂಥದ್ದು, ನಾಟಿ ಹಸುವಿನ ತುಪ್ಪ ಅಥವಾ ಕುರಿ ತುಪ್ಪ, ಎಮ್ಮೆ ತುಪ್ಪ ಸೇವನೆ ಮಾಡ್ಬೋದು. ಜರ್ಸಿ ಹಸುದು ಬೇಡ, ಯಾಕಂದ್ರೆ ಅದು ಒಳ್ಳೇದಲ್ಲ. ಹೀಗೆ ನೀವು ತುಪ್ಪವನ್ನು ಒಂದೊಂದು ಚಮಚ ತುಪ್ಪವನ್ನು ಸೇವನೆ ಮಾಡೋದ್ರಿಂದ ಏನಾಗುತ್ತೆ, ಕರಳಿನಲ್ಲಿ ಸ್ನಿಗ್ಧತೆ ಇರ್ತದೆ, ಮಲವಿಸರ್ಜನೆ ಸರಾಗ ಆಗ್ತದೆ. ಮಲವಿಸರ್ಜನೆ ಸರಾಗ ಆಗಲಿಲ್ಲ ಅಂತ ಹೇಳಿದ್ರೆ ಏನಾಗ್ತದೆ, ಅಲ್ಲಿ ಇನ್ಫೆಕ್ಷನ್ಗಳು ಉಂಟಾಗ್ತವೆ. ಅಲ್ಲಿ ಮಲದ್ವಾರದಲ್ಲಿರ್ತಕ್ಕಂಥ ಬ್ಲಡ್ ವೆಸಲ್ಗಳು ಊತ ಉಂಟಾಗ್ತದೆ. ಅಲ್ಲಿ ಆ ಬ್ಲಡ್ ವೆಸಲ್ಗಳಲ್ಲಿ ಊತ ಉಂಟಾದಾಗ ಅದಕ್ಕೆ ಪೈಲ್ಸ್, ಪಿಜರ್ ಅಂತ ಕರೀತಾರೆ.
ಅದಕ್ಕೆ ಯಾವುದೇ ಕಾರಣಕ್ಕೂ ನೀವು ಸ್ನಿಗ್ಧತೆಯನ್ನು ಕಡಿಮೆ ಮಾಡಬಾರ್ದು ಕರುಳುಗಳಿಗೆ. ಅದಕ್ಕೆ ಸರಿಯಾಗಿ ತುಪ್ಪ ಸೇವನೆ ಮಾಡಬೇಕು. ತುಪ್ಪದಲ್ಲಿ ಕೊಲೆಸ್ಟ್ರಾಲ್ ಅಂತ ಸುಳ್ಳು ಹೇಳ್ತಾರೆ, ನಂಬಾರ್ದು. ತುಪ್ಪ ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಬರೋದಿಲ್ಲ. ಬೇಕರಿ ಪದಾರ್ಥ, ರಿಫೈನ್ಡ್ ಪದಾರ್ಥ, ಸಕ್ಕರೆ, ಮೈದಾ, ರಿಫೈನ್ಡ್ ಆಯಿಲ್ ತಿನ್ನೋದ್ರಿಂದ ನಿಮಗೆ ಕೊಬ್ಬು ಕೊಲೆಸ್ಟ್ರಾಲ್ ಬರ್ತದೆ ಹೊರತು ತುಪ್ಪ ತಿನ್ನೋದ್ರಿಂದ ಬರೋದಿಲ್ಲ. ತುಪ್ಪದಲ್ಲಿ ಹಲವಾರು ಪೋಷಕಾಂಶಗಳಿದ್ದಾವೆ. ಅತ್ಯದ್ಭುತವಾಗಿರ್ತಕ್ಕಂಥ ಸ್ನಿಗ್ಧಾಂಶ, ಮೇಧಾಂಶ ಇದರಲ್ಲಿ ನಾವು ಕಾಣಬಹುದು. ಅದಕ್ಕೆ ಆಯುರ್ವೇದದಲ್ಲಿ ತುಪ್ಪವನ್ನು ಮೇಧ್ಯ ರಸಾಯನ ಅಂತ ಕರೀತಾರೆ. ಅದನ್ನು ಸೇವನೆ ಮಾಡಿ. ಹಾಗೆ ಈ ಸಮಸ್ಯೆ ಈಗಾಗಲೇ ಬಂದಿದೆ ಅಂದರೆ ಆಹಾರದ ಕ್ರಮ ಹೇಳಿದೆ, ತಪ್ಪುಗಳಿಂದ ಏನೇನು ತಪ್ಪುಗಳಿಂದ ಬರ್ತದೆ ಅಂತ ಹೇಳಿದೆ. ಇದನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅಂತಕ್ಕಂಥ ನೋಡೋಣ. ಮುಟ್ಟಿದ್ರ ಮುನಿ ಸೊಪ್ಪನ್ನ ಚೆನ್ನಾಗಿ ಅರೆದು ಚಟ್ನಿ ತಯಾರಿಸ್ಕೊಳ್ಳಿ. ಒಂದು ಚಮಚದಷ್ಟು ಮುಟ್ಟಿದ್ರ ಮುನಿ ಸೊಪ್ಪಿನ ಚಟ್ನಿ, ಹಾಗೆಯೇ ಅರ್ಧ ಚಮಚದಷ್ಟು ಎಕ್ಕದ ಎಲೆಯ ಚಟ್ನಿ, ಹಾಗೆಯೇ ಅರ್ಧ ಚಮಚದಷ್ಟು ಈ ಒಂದು ನುಗ್ಗೆ ಸೊಪ್ಪಿನ ಚಟ್ನಿ ಅರ್ದ್ಬಿಟ್ಟು ಚಟ್ನಿ ತಯಾರಿಸ್ಕೊಳ್ಳಿ. ಆ ಚಟ್ನಿ, ಮೂರು ಚಟ್ನಿಯನ್ನ ನೀವೇನು ಮಾಡಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆ ಮಿಕ್ಸ್ ಮಾಡಿರ್ತಕ್ಕಂಥ ಚಟ್ನಿಯನ್ನ ಏನು ಮಾಡಿ ರಾತ್ರಿ ಮಲಗುವ ಮುನ್ನ ಗುದದ್ವಾರಕ್ಕೆ ಲೇಪಿಸಿ ಒಂದು ಲಂಗೂಟಿ ಹಾಕ್ಕೊಂಡು ಮಲ್ಕೊಳ್ಳಿ. ಇದರಿಂದ ಸಂಪೂರ್ಣವಾಗಿ ಎಲ್ಲ ಅಲ್ಲಿರ್ತಕ್ಕಂಥ ಇಚ್ಚಿಂಗ್ ಆಗಿರ್ಬೋದು, ಪೈಲ್ಸಿನ ತೀವ್ರತೆ ಆಗಿರ್ಬೋದು, ಅದರ ಬೆಳವಣಿಗೆ ಆಗಿರ್ಬೋದು, ಸಂಪೂರ್ಣ ಕರಗ್ತಾ ಹೋಗ್ತದೆ. ಇನ್ನು ಇದಾದ್ಮೇಲೆ ಒಂದು ಹಿಡಿ ಮುಟ್ಟಿದ್ರ ಮುನಿ ಸೊಪ್ಪನ್ನು ತೆಗೆದುಕೊಳ್ಳಿ. ಅದನ್ನು ಚೆನ್ನಾಗಿ ಜಜ್ಜಿ ಅದರ ಒಂದು ಚಟ್ನಿ ತಯಾರಿಸ್ಕೊಂಡು ಅದನ್ನು ಬಟ್ಟೆಗೆ ಹಾಕೊಂಡು ಅದರ ರಸ ತೆಗೀರಿ. ಅದರ ರಸ ಎಷ್ಟು ಅಂತ ಹೇಳಿದ್ರೆ ಸರಿ ಸುಮಾರು ಒಂದು 50ರಿಂದ 60 ml ನಷ್ಟು. ಆ ರಸವನ್ನು ಒಂದು ಗ್ಲಾಸ್ ಮಜ್ಜಿಗೆ ಜೊತೆಗೆ ಸೇರಿಸಿ ಬೆಳಗ್ಗೆ 5ರಿಂದ 6 ಗಂಟೆಯ ಒಳಗಡೆ ಸೇವನೆ ಮಾಡಬೇಕು. ಈ ರೀತಿ ನೀವು 21 ದಿವಸ ಮಾಡಿದ್ರೆ ಸಂಪೂರ್ಣವಾಗಿ ಪೈಲ್ಸ್ ಗುಣ ಆಗ್ತದೆ. 100ಕ್ಕೆ 95 ಜನರಲ್ಲಿ ಗುಣ ಆಗ್ತದೆ. ಇನ್ನು 5 ಜನರಿಗೆ ಗುಣ ಆಗೋದಿಲ್ಲ. ಅಲ್ಲಿ ಒಳಗಡೆ ದೋಷಗಳ ತೀವ್ರತೆ ಹೆಚ್ಚಾಗಿರ್ತದೆ. ಅಂಥವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ ಆಯುರ್ವೇದಿಕ್ ಔಷಧಿಗಳಿದಾವೆ. ಅದಕ್ಕೆ ನಾವು ಮಲಬದ್ಧತೆ ನಿವಾರಣೆ ಮಾಡಲಿಕ್ಕೆ ಅಥವಾ ಪೈಲ್ಸಿನ ಒಂದು ತೀವ್ರತೆಯನ್ನು ನಿವಾರಣೆ ಮಾಡಲಿಕ್ಕೆ ಮೂಲಾಧಾರ ಕ್ಯಾಪ್ಸುಲ್ ಅಂತ, ಮೂಲಾಧಾರ ವಟಿ ಅಂತ ತಯಾರಿಸ್ತೇವೆ. ಅಂತಹ ಔಷಧಿಗಳನ್ನ, ಆಯುರ್ವೇದಿಕ್ ಔಷಧಿಗಳನ್ನ ನೀವು ಸೇವನೆ ಮಾಡೋದ್ರಿಂದ ಪೈಲ್ಸಿನ ತೀವ್ರತೆ ಕಡಿಮೆ ಆಗುತ್ತೆ, ಪೈಲ್ಸು ಆಪರೇಷನ್ ಇಲ್ಲದೆ ನಿವಾರಣೆ ಆಗ್ತದೆ.
ಹೀಗೆ ನೀವು ಮನೆಯಲ್ಲೇ ಈ ಚಿಕಿತ್ಸೆಗಳನ್ನು ಮಾಡ್ಕೊಳ್ಳೋದ್ರ ಮೂಲಕ ಪೈಲ್ಸ್, ಪಿಜರ್, ಪಿಸ್ತುಲ್ಲ ಸಮಸ್ಯೆಗಳನ್ನು ಸರಿಪಡಿಸ್ಕೊಳ್ಬೋದು. ಆದ್ಮೇಲೆ ನಿಮ್ಮ ಆರೋಗ್ಯದ ಕಾಳಜಿಯನ್ನ ಸರಿಯಾಗಿ ನೀವು ಹೊಂದಿದರೆ, ಆರೋಗ್ಯದ ಜ್ಞಾನವನ್ನು ನೀವು ಹೊಂದಿದರೆ ನೀವು ಆರೋಗ್ಯವಂತರಾಗಿರ್ಬೋದೇ ಹೊರತು ಔಷಧಿಗಳಿಂದ ಆರೋಗ್ಯವಂತರಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಆರೋಗ್ಯಕ್ಕೆ health education is very important. ಅದನ್ನು ನೀವು ಸರಿಯಾಗಿ ಆರೋಗ್ಯದ ಜ್ಞಾನವನ್ನು ತಿಳ್ಕೊಂಡಿರ್ಬೇಕು. ಇಂತಹ ಆರೋಗ್ಯದ ಜ್ಞಾನವನ್ನು ನಾವು ತಿಳಿಸ್ತಾ ಇದ್ವಿ. ಇದರಿಂದ ನಿಮಗೆ ಒಳ್ಳೇದಾಗ್ತಾ ಇದೆ. ನಿಮ್ಮಿಂದ ಬೇರೆಯವ್ರಿಗೂ ಒಳ್ಳೇದಾಗಬೇಕಂದ್ರೆ ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲೂ ಕೂಡ ನಮ್ದೊಂದು ಪೇಜ್ ಇದೆ, ayurveda tips in kannada ಅಂತ. ಅಲ್ಲೂ ಕೂಡ ತಾವು ನಮ್ಮನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೋದು, ಅಲ್ಲಿ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಆತ್ಮೀಯರೇ, ಆರೋಗ್ಯಕ್ಕಾಗಿ ಔಷಧಿಗಳನ್ನು ಕೊಡೋದು ಕೂಡ ಶಾಶ್ವತ ಪರಿಹಾರ ಅಲ್ಲ. ಆರೋಗ್ಯಕ್ಕಾಗಿ ಆಸ್ಪತ್ರೆಗಳನ್ನು ತೆರೆಯೋದು ಕೂಡ ಶಾಶ್ವತ ಪರಿಹಾರ ಅಲ್ಲ. ಆರೋಗ್ಯಕ್ಕಾಗಿ ಆರೋಗ್ಯದ ಜ್ಞಾನವನ್ನು ಕೊಡೋದೇ ಶಾಶ್ವತ ಪರಿಹಾರ. Health education is a very important. ನಮ್ಮ ಸಮಾಜವನ್ನ ಆರೋಗ್ಯವಂತವಾಗಿಡ್ಲಿಕ್ಕೆ ಆರೋಗ್ಯ ಜ್ಞಾನವೇ ಬಹಳ ಇಂಪಾರ್ಟೆಂಟ್. ಒಬ್ಬ ಮನುಷ್ಯ ಭಿಕ್ಷೆ ಬೇಡ್ತಾನೆ ಅವನು ಸಾಯೋರಿಗೆ ಭಿಕ್ಷೆ ಬೇಡಿದ್ರೆ ಅವನ ಜೀವನಕ್ಕೆ ಅರ್ಥ ಇರೋದಿಲ್ಲ. ಅವನು ದುಡಿದು ತಿಂದ್ರೆ ಅವನು ಸ್ವಾಭಿಮಾನಿ ಆಗ್ತಾನೆ. ಹಾಗೇನೆ ನಾವು ಔಷಧಿಗಳನ್ನ ಕೊಡ್ತಾ ಹೋದ್ರೆ ಸಾಯೋವರೆಗೂ ದೇಹಕ್ಕೆ ಭಿಕ್ಷೆ ಹಾಕ್ದಂಗಾಗತ್ತೆ. ಅದೇ ಆರೋಗ್ಯ ಜ್ಞಾನದಿಂದ ನಾವು ಆರೋಗ್ಯದ ಜೀವನ ಶೈಲಿಯನ್ನು ಜೀವಿಸಿದ್ರೆ ನಾವು ಸ್ವಾವಲಂಬಿಗಳಾಗ್ತೇವೆ. ಅದೇ ರೀತಿ ಇಂತಹ ಆರೋಗ್ಯದ ವಿಚಾರಗಳನ್ನ ನಿಮ್ಮ ಮನೆ ಮನಗಳಿಗೆ ತಲುಪಿಸ್ತಕ್ಕಂಥ ಈ ಚಾನಲ್ಗೆ ತಮ್ಮೆಲ್ಲರ ಬೆಂಬಲ ಇರಲಿ. ಕಲ್ಯಾಣ ಕರ್ನಾಟಕ, ಆರೋಗ್ಯ ಕರ್ನಾಟಕದ ಗುರಿಯನ್ನ ನಾವು ಇಟ್ಕೊಂಡು ಹಲವಾರು ಮಾಹಿತಿಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇರ್ತೇವೆ. ತಮ್ಮ ಸಹಕಾರ, ಸಹಾಯ ಅಗತ್ಯತೆ ಇದೆ. ಭಕ್ತಿಯ ಶರಣಾರ್ಥಿ.